ಗ್ಯಾರಂಟಿ ನಿಂತಿರೋದು ಗೊತ್ತಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿರೋದು ನಾಚಿಕೆಗೇಡು. ಜಾರಿಗೆ ತಂದ ಐದನ್ನು ನೆಟ್ಟಗೆ ಜಾರಿ ಮಾಡಿ ಅಂತ ಮಾಜಿ ಸಚಿವ K S. Eshwarappa ಕುಟುಕಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರೇ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಈಗೇನು ಬಹಳ ನಿರೀಕ್ಷೆ ಇಲ್ಲ, ಬಜೆಟ್ನಲ್ಲಿ ಹಿಂದುಳಿದವರಿಗೆ ಯೋಜನೆ ಘೋಷಣೆ ಆಗಬೇಕು ಅಂತ ಹೇಳಿದರು.
ಎಷ್ಟು ಲಕ್ಷ ನಿಮ್ಮ ಕೈಯಲ್ಲಿ ಹಾಸಿಗೆ ಇದ್ದಷ್ಟು ಆಗ್ಬೇಕಲ್ಲ ಅವ್ರ ಕೈಯಾಗೆ. ಇವತ್ತಾಗಲೇ ಬೆಳಗ್ಗೆ ಬೆಳಗ್ಗೆ ನಿಮ್ಮ ಟಿ ವಿಗಳಲ್ಲೇ ನೋಡಿದೆ ನಾನು, ಛೀ ಥೂ ಇಂಥ ಸರ್ಕಾರಕ್ಕೆ ಯಾಕಾರು ತಂದ್ವು ನಾವು ಅಂತ. ಎಷ್ಟು ಗ್ಯಾರಂಟಿ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ ಇವತ್ತು. ನಿಮ್ಮ ಕೈಯಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಪ್ಪ, ನಿಮ್ಮ ಕೈಯಲ್ಲಿ ಎಷ್ಟು ಕೊಡೋಕ್ಕಾಗತ್ತೋ ಅಷ್ಟು ಘೋಷಣೆ ಮಾಡಿ. ಕಳೆದ ಬಜೆಟ್ನಲ್ಲಿ ಎಪ್ಪತ್ತೆರಡು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಅದರಲ್ಲೊಂದು ಐದಾರು ಗ್ಯಾರಂಟಿಗಳು ಜಾರಿ ತಂದಿದ್ದಾರೆ. ಜಾರಿ ತಂದಿರೋದ್ರಲ್ಲೂ ಕೂಡ ಇವತ್ತು ಅವ್ರ ಹತ್ರ ಛೀಮಾರಿ ಹಾಕ್ಸ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತಂತ ಹೇಳ್ತಿದ್ದೀರಿ. ನೀವು ಎಷ್ಟರ ಮಟ್ಟಿಗೆ ಉದ್ಧಾರ ಮಾಡಿದ್ದಾರೆ ಅಂತ ರಾಜ್ಯದ ಜನ ನೋಡಿದ್ದಾರೆ. ಹಾಗಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಇಷ್ಟು ಮಾತ್ರ ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ ನನ್ನ ಸಲಹೆ.